ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Shobha Kannada vlogs. ಇದು ನನ್ನ ಶುಕ್ರವಾರದ ಲಾಗ್ ಆಗಿತ್ತು. ನಾನು ಐದು ಶುಕ್ರವಾರಗಳ ಕಾಲ ಉಪ್ಪಿನ ದೀಪ ಹಚ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡಿದ್ದೆ. ಹಾಗಾಗಿ ಇದು ನನ್ನ ಐದನೇ ವಾರದ ಸಂಕಲ್ಪ ಪೂಜೆ ಆಗಿತ್ತು. ಇವತ್ತು ಲೇಟಾಗಿತ್ತು, ಬೆಳಗ್ಗೆ ಎದ್ದಿದ್ದು ಕೂಡ ಲೇಟು. ಯಾವಾಗಲೂ ನಾನು ನಾಲ್ಕು ಗಂಟೆಗೆ ಎದ್ಬಿಟ್ಟು ಆರು ಗಂಟೆ ಒಳಗೆ ನನ್ನ ಪೂಜೆನ ನಾನು ಮುಗಿಸ್ಕೊಳ್ತಾ ಇದ್ದೆ. ಆದರೆ ಇವತ್ತು ಲೇಟಾಗಿ ಎದ್ಬಿಟ್ಟಿದ್ದೆ, ಅಲಾರಾಮ್ ಕೂಡ ಇಟ್ಕೊಂಡಿಲ್ಲ. ಏನೋ ಗೊತ್ತಿಲ್ಲ, ಮಾಡಬೇಕು ಮಾಡಬೇಕು ಅಂತ ಹೇಳಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಎಲ್ಲರಿಗೂ ಕಷ್ಟಗಳಿರುತ್ತಲ್ಲ, ಹಾಗೆ ನಮಗೂ ಕಷ್ಟಗಳು. ಈ ಉಪ್ಪಿನ ದೀಪ ಹಚ್ಚಿದ್ರೆ ಕಷ್ಟಗಳೆಲ್ಲ ತೀರ್ಕೊಳ್ಳುತ್ತೆ, ನಾವೇನು ಅಂದ್ಕೊತೀವಿ ಅದು ಸಿದ್ಧಿ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಐದು ಐದು ವಾರ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಶುಕ್ರವಾರ ಶುಕ್ರವಾರ ಉಪ್ಪಿನ ದೀಪನ ಹಚ್ತಾ ಇದ್ದೆ. ಇದು ನಂದು ಐದನೇ ವಾರದ ಪೂಜೆ. ನನಗೇನೋ ಆ ಥರ ರಿಸಲ್ಟ್ ಬಂದಿಲ್ಲ, ಆದರೂ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಐದು ವಾರ ಕಂಪ್ಲೀಟ್ ಮಾಡಿದೆ. ಅದಾದಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ನಮ್ಮ ಅತ್ತೆ ಅಷ್ಟೇ ಇದ್ದಿದ್ದು. ಯಾಕಂದರೆ ನಮ್ಮ ಮಾವಂಗೆ ಹುಷಾರಿಲ್ಲ, ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದಾರೆ ನಮ್ಮ ಮಾವ. ಮಾವನ ನೋಡ್ಕೊಳ್ಳೋಕ್ಕೆ ನಮ್ಮ ಹಸ್ಬೆಂಡ್ ಕೂಡ ಅಲ್ಲೇ ಇದ್ದಾರೆ. ಹಾಗಾಗಿ ನನ್ನ ಮಗ ಅಳ್ತಾ ಇದ್ದಾನೆ, ವಾಯ್ಸ್ ಓವರ್ ಕೊಡೋಕ್ಕೆ ಕೂಡ ಆಗ್ತಾಯಿಲ್ಲ. ಪುದೀನ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ರೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನಾವು ಕುಕ್ಕರಲ್ಲಿ ಮಾಡಲ್ಲ, ರೈಸ್ ಹಾಕ್ಬಿಟ್ಟು ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಇದು ನಾನು ಸೆಕೆಂಡ್ ಟೈಮ್ ಮಾಡ್ಕೊಂಡಿದ್ದು. ಫಸ್ಟ್ ಟೈಮ್ ಮಾಡಿದಾಗ ಚೆನ್ನಾಗಾಗಿತ್ತು, ಹಾಗಾಗಿ ಇದು ನಾನು ಸೆಕೆಂಡ್ ಟೈಮ್ ಮಾಡ್ಕೊಂಡಿದ್ದೆ. ಏನಿಲ್ಲ, ಎಲ್ಲ ಮಸಾಲೆ, ಚಕ್ಕೆ, ಲವಂಗ, ಪಲಾವ್ ಎಲೆ, ಸೋಂಪು ಕಾಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಉಪ್ಪು ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಅದಾದಮೇಲೆ ಪುದೀನ ರುಬ್ಬಿಟ್ಟು ರುಬ್ಬಿಟ್ಕೊಂಡಿರ್ತಿದ್ವಲ್ಲ ಅದನ್ನು ಹಾಕ್ಕೋಬೇಕು. ನಾನು ರುಬ್ಕೊಳ್ಳೋದು ಅದೆಲ್ಲ ನನಗೆ ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಡುತ್ತೆ. ಹೋಲ್ಡಲ್ಲಿ ಇಟ್ಟಿದ್ದೆ, ಅದು ಹಾಗಾಗಿ ನಾನು ವೀಡಿಯೋ ಆಗ್ತಾಯಿದೆ ಅಂದ್ಕೊಂಡೆ, ಬಟ್ ವೀಡಿಯೋ ಆಗೇ ಇಲ್ಲ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಪುದೀನ ಸೊಪ್ಪಲ್ಲಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಅನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಅನ್ನ ಹಾಕೋದು ಕೂಡ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕೆಂದರೆ ಅದು ಹೋಲ್ಡಲ್ಲಿ ಇಟ್ಟಿದ್ದರಿಂದ ಅದು ವೀಡಿಯೋ ಆಗಲಿಲ್ಲ. ಆಮೇಲೆ ನನ್ನ ಮಗಂಗೆ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ನೀರು ನಾವು ಗ್ಯಾಸಲ್ಲೇ ಕಾಯಿಸ್ಕೊತೀವಿ, ಇನ್ನು ಗೀಝರ್ ನೀರು ಹಾಕ್ತಾಯಿಲ್ಲ. ಒಂದು ವರ್ಷ ಆಗಲಿ ಆಮೇಲೆ ಹಾಕೋಣ ಅಂದ್ಕೊಂಡು ಈಗ ಗಡಿಗೆಲ್ಲೇ ಗ್ಯಾಸಲ್ಲಿ ಕಾಯಿಸ್ಕೊಂಡು ಅದಾದಮೇಲೆ ಸ್ನಾನ ಮಾಡಿಸ್ಕೊತೀವಿ. ಸ್ವಲ್ಪ ಬೆಡ್ ಕವರೆಲ್ಲ ಚೇಂಜ್ ಮಾಡ್ಕೊಂಡ್ವಿ, ಏನಕ್ಕಂದರೆ ಮಕ್ಕಳು ಮಲ್ಕೊಂಡೆಲ್ಲ ಗಲೀಜಾಗಿರುತ್ತಲ್ಲ, ಹಾಗಾಗಿ ಇವಾಗ ಬೆಡ್ ಕವರೆಲ್ಲ ಸ್ವಲ್ಪ ಚೇಂಜ್ ಮಾಡಿಕೊಂಡೆ. ಇದೆಲ್ಲ ನಮ್ಮ ಹಸ್ಬೆಂಡೇ ಮಾಡ್ತಾಯಿದ್ರು. ನಮ್ಮ ಮಾವಂಗೆ ಹುಷಾರಿಲ್ಲ, ಹಾಸ್ಪಿಟ್ಲಲ್ಲಿ ಇದ್ದಾರಲ್ಲ, ಹಾಗಾಗಿ ಅವರು ಅಲ್ಲೇ ಇರ್ತಾರೆ. ಹಾಗಾಗಿ ಎಲ್ಲ ಕೆಲಸ ನನಗೆ ಆಗ್ತಾಯಿದೆ. ಸ್ವಲ್ಪ ಕೆಲಸ ಜಾಸ್ತಿನೇ ಆಗ್ತಾಯಿದೆ. ಅವ್ರು ಇದ್ದಿದ್ದರೆ ಎಲ್ಲ ಕೆಲಸ ಸ್ವಲ್ಪ ಮಾಡಿಕೊಡೋರು. ಇವಾಗ ಎಲ್ಲ ಕೆಲಸ ನಾನೇ ನೋಡ್ಕೋಬೇಕು. ಮಕ್ಕಳು ನೋಡ್ಕೊಂಡು ಕೆಲಸ ಮಾಡೋದಂದರೆ ಸ್ವಲ್ಪ ಕಷ್ಟನೇ. ನನ್ನ ಮಗಳು ಕೂಡ ನಮ್ಮ ಅತ್ತೆ ಊರಿಂದ ಬಂದಿದ್ದಾರಲ್ಲ, ಅವಳೂ ಬಂದಿದ್ದಾಳೆ. ಅವಳು ಮಧ್ಯೆ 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 ಡಿಸ್ಟರ್ಬ್ ಮಾಡ್ತಾಯಿದ್ಲು. ಹಾಗೆ ಅದೆಲ್ಲ ಮುಗಿಸ್ಕೊಂಡೆ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದರಿಂದ ಬೆಳಗ್ಗೆ ಸ್ವಲ್ಪ ಬೇಗನೆ ಕೆಲಸಗಳಾಯಿತು. ಇಲ್ಲಾಂದರೆ ನಾನು ಎದ್ದೇಳೋದೇ ಲೇಟು, ಯಾಕಂದರೆ ನೈಟ್ ಮಲ್ಗೋದು ಕೂಡ ಲೇಟಾಗಿರುತ್ತಲ್ಲ, ಹಾಗಾಗಿ ಎದ್ದೇಳೋದು ಕೂಡ ನಾನು ಯಾವಾಗಲೂ ಲೇಟೇನೆ. ಅದೆಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಬೇಕು. ಮಧ್ಯಾಹ್ನ ಆಗಿಬಿಟ್ಟಿತ್ತು ಆಲ್ರೆಡಿ. ಮಧ್ಯಾಹ್ನಕ್ಕೆ ಅನ್ನ ಅಷ್ಟೇ ಮಾಡ್ಕೊಳ್ಳೋದು. ಏನಕ್ಕೆ ಅಂದರೆ ಸಾಂಬಾರು ನೈಟ್ದು ಮೂಲಂಗಿ ಸಾಂಬಾರು ಮಾಡ್ಕೊಂಡಿದ್ದೆ. ಮೂಲಂಗಿ ಸಾಂಬಾರು ಸ್ವಲ್ಪ ಇತ್ತು. ನಮ್ಮತ್ತೆ ಮಧ್ಯಾಹ್ನ ಏನೂ ತಿನ್ನಲ್ಲ, ಬೆಳಗ್ಗೆ ತಿಂದರೆ ಮತ್ತೆ ಸಂಜೆನೇ ತಿನ್ನೋದು. ಹಾಗಾಗಿ ನನಗೆ ನನ್ನ ಮಗಳಿಗೆ ಅಂದ್ಕೊಂಡು ಅದಕ್ಕೇ ಬೋಟಿಗಳಿದ್ವು, ಬೋಟಿ ಫ್ರೈ ಮಾಡಿಕೊಂಡು ಅನ್ನ ಮಾಡಿಕೊಂಡ್ರೆ ಸಾಂಬಾರು ಅದೇ ಇತ್ತು. ನನ್ನ ಮಗಂಗಿನ್ನ ಏನೂ ಊಟ ಮಾಡಿಸ್ತಾ ಇಲ್ಲ ನಾವು, ಸರಿ ಅಷ್ಟೇ ತಿನ್ನಿಸ್ತಾ ಇರೋದು. ಹಾಗಾಗಿ ಅವನಿಗೆ ಸರಿ ತಿನ್ನಿಸ್ಕೊಂಡ್ರೆ ಆಗುತ್ತೆ. ನಾವೊಂದಿಷ್ಟು ಬೋಟಿ ಹಾಕ್ಕೊಂಡು ಊಟ ಮಾಡ್ಕೊಂಡ್ವಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ, ಮುಂದೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ. ನನ್ನ ಮಗಳು ಅದು ಕಲರ್ ಹೇಳ್ತಾಯಿದ್ಲು, ಯೆಲ್ಲೋ ಕಲರ್, ಗ್ರೀನ್ ಕಲರ್ ಅಂತ ಹೇಳಿ. ಅವಳು ಇವಾಗ ನಾವು ನರ್ಸರಿಗೆ ಹಾಕಿದ್ವಿ ಅವಳಿಗೆ ಇವಾಗ ಮೂರುವರೆ ವರ್ಷ ಊರಲ್ಲಿ. ನಮ್ಮ ಮಾವಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಮ್ಮತ್ತೆ ಬಂದ್ರಲ್ಲ, ಅವ್ರ ಜೊತೆ ಬಂದಿದ್ದಾಳೆ. ಆಲ್ರೆಡಿ ಫಿಫ್ಟೀನ್ ಡೇಸ್ ಆಯಿತು ಅವಳು ಸ್ಕೂಲಿಲ್ಲ. ನೋಡೋಣ, ಹುಷಾರಾದಮೇಲೆ ಮತ್ತೆ ಕಳ್ಸೋಕ್ಕಾಗುತ್ತೆ. ಫಸ್ಟ್ ಹುಷಾರಾಗಲಿ ಅವ್ರಿಗೆ.
ಯಾವುದು? ಕರೆಕ್ಟಾಗಿ ಹೇಳು ಮಗಳೇ. ಹಾಂ.
ನೋಡಿ, ನೈಟ್ದು ಮೂಲಂಗಿ ಸಾಂಬಾರು ಮತ್ತು ಬೋಂಡ, ಉಪ್ಪಿನಕಾಯಿ ಇತ್ತು. ನಾವು ದೊಡ್ಲಿಕಾಯಿ ಅಂತ ಹೇಳ್ತೀವಿ, ಈ ಕಡೆ ಎಲ್ಲ ಅರಳಿಕಾಯಿ ಅಂತ ಹೇಳ್ತಾರೆ. ನನ್ನ ಮಗಳಿಗೆ ನಾವು ಊಟ ಮಾಡಿಸೋದೆಲ್ಲ ಏನು ಬೇಡ, ಅವಳೇ ಊಟ ಮಾಡ್ಕೊತಾಳೆ ಹಾಕ್ಕೊಟ್ರೆ. ಅವಳು ಚಿಕ್ಕವಳಿದ್ದ ಆಲ್ಮೋಸ್ಟ್ ಒಂದೂವರೆ ವರ್ಷದಿಂದನೂ ಅವಳೇ ತಿಂತಾಳೆ, ಯಾವಾಗಾದರೂ ನಮಗೆ ತಿನ್ನಿಸಿ ಅಂತ ಹೇಳ್ತಾಳೆ. ಹಾಗೆ ನಾನು ಇವಾಗ ಹಾಫ್ ಲೀಟ್ರ್ ಹಾಲು ತೊಗೊತೀವಿ, ಅದ್ರದ್ದು ಕೆನೆ ಎಲ್ಲ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಫಿಫ್ಟೀನ್ ಡೇಸ್ಗೆ ಒಂದು ಸರಿ ನಾನು ಈ ಥರ ಮಿಕ್ಸಿಲಿ ಹಾಕ್ಬಿಟ್ಟು ಬೆಣ್ಣೆ ಮಾಡ್ಕೊತೀನಿ. ಸ್ವಲ್ಪ ಕ್ರೀಮಿ ಕ್ರೀಮಿಯಾಗಿ ಮಿಕ್ಸಿಲಿ ರುಬ್ಕೋಬೇಕು. ಏನಕ್ಕಂದರೆ ಮಿಕ್ಸಿಲಿ ಜಾಸ್ತಿ ರುಬ್ಕೊಂಡ್ರೂ ಅದು ಕಟ್ಟಕ್ಕೆ ಬರಲ್ಲ, ಅದೊಂದು ಭಯ. ಸ್ವಲ್ಪ ಕ್ರೀಮಿ ಕ್ರೀಮಿಯಾಗಿ ರುಬ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗ್ಬಿಡುತ್ತೆ. ಆಮೇಲೆ ನೀರು ಹಾಕಿದ್ರೆ ಸ್ವಲ್ಪ ಉಂಡೆ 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 ಥರ ಬಂದು ಬರುತ್ತೆ. ಅದು ಬಂದಿಲ್ಲ ಅಂದರೆ ಈ ಥರ ಒಂದು ಸ್ಪೂನ್ ತೊಗೊಂಡು ಅಲ್ಲಾಡಿಸ್ಬೇಕು, ಚೆನ್ನಾಗಿ ಅಲ್ಲಾಡಿಸ್ಬೇಕು. ಆವಾಗ ಅದು ಉಂಡೆ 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 ಥರ ಬರುತ್ತೆ. ಕೆಳಗಡೆ ಮಜ್ಜಿಗೆ ಅದು ಹಾಲು ಥರ ಇರುತ್ತಲ್ಲ, ಅದೆಲ್ಲ ಕೆಳಗಡೆ ಆಗುತ್ತೆ, ಅದು ಗೊತ್ತಾಗುತ್ತೆ ನಮಗೆ ಮಾಡ್ತಾ ಮಾಡ್ತಾ. ನಾನೀಗ ಆಲ್ಮೋಸ್ಟ್ ಒಂದು ತಿಂಗಳಾಯಿತು ಈ ಥರ ಮಾಡ್ಕೊತಾ ಇದ್ದೀನಿ. ಬೆಣ್ಣೆ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನೂ ತುಪ್ಪ ಮಾಡಿಲ್ಲ, ತುಪ್ಪ ಮಾಡ್ಕೋಬೇಕು ಒಂದಿನ. ಈ ಥರ ಮಾಡಿದ್ರೆ ಗೊತ್ತಾಗುತ್ತೆ ನಮಗೆ. ಕೆಳಗಡೆ ಎಲ್ಲ ಹಾಲು ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಎಲ್ಲ ಬರುತ್ತಾ ಹೋಗುತ್ತೆ. ಆಗ ಅದಾದಮೇಲೆ ಕಟ್ಕೊಳ್ಳೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಇಲ್ಲಾಂದರೆ ಬೆಣ್ಣೆ ಬರೋದೇ ಇಲ್ಲ, ಕೆ ಒಂಥರ ಕೆಳಗಡೆ ಮೆತ್ತಗಾಗ್ಬಿಡುತ್ತೆ. ಈ ಈ ಥರ ಎತ್ಕೊ ಈ ಥರ ಇಟ್ಕೊಂಡ್ರೆ ಎತ್ಕೊಳ್ಳೋಕೆ ಚೆನ್ನಾಗಾಗುತ್ತೆ. ಎತ್ಕೊಂಡು ಒಂದು ಸ್ಟೋರ್ ಮಾಡಿಟ್ಕೊಂಡ್ರೆ ಬೆಣ್ಣೆ ಬೇಕಾದರೆ ಬೆಣ್ಣೆನೇ ಯೂಸ್ ಮಾಡ್ಬೋದು, ತುಪ್ಪ ಮಾಡ್ಕೋಬೇಕು ಅನಿಸಿದ್ರೆ ತುಪ್ಪನೂ ಮಾಡ್ಕೋಬೋದು. ಸುಮ್ಮನೆ ಹಾಲಿನ ಕೆನೆ ಇವು ಟೀ ಜೊತೆ ಅದು ಇದು ವೇಸ್ಟ್ ಆಗೋದ್ರಕ್ಕಿಂತ ಒಬ್ಬೊಬ್ಬರು ಕುಡಿಯಲ್ಲ ಟೀಯಲ್ಲಿ ಕೆನೆ ಎಲ್ಲ ಇದ್ದರೆ. ಈ ಥರ ಮಾಡಿಕೊಂಡ್ರೆ ನೋಡಿ ಎಷ್ಟು ಬಂದಿದೆ, ಫಿಫ್ಟೀನ್ ಡೇಸ್ದಷ್ಟೇ. ನನ್ನ ಮಗ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಅಲ್ಲ, ಆ ಸೈಡಲ್ಲೆಲ್ಲ ಆಗಿರೋದೇ ಜಾಸ್ತಿ ಆಗಿರುತ್ತೆ. ಬೆ ತುಪ್ಪ ಎಲ್ಲ ಮಾಡ್ಕೋಬೇಕು, ಬೆಣ್ಣೆ ಮಾಡ್ಕೋಬೇಕು ಅಂತ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಟೈಮ್ ತೊಗೊಂಡು ಇಂಥ ಕೆಲಸಗಳನ್ನು ನಿಧಾನವಾಗಿ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.